ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಶುಕ್ರವಾರದ ವಿದ್ಯಮಾನಗಳು ಇಂದು ಬೆಳಗ್ಗಿನ ಮೊದಲ ಸಂಚಿಕೆಯಲ್ಲಿ. ನೇಪಾಳದಲ್ಲಿ ನೇಪಾಳದಲ್ಲಿ ಈಗಲೂ ಕೂಡ ಯಾರು ಪ್ರಧಾನಿ ಆಗ್ತಾರೆ ಅನ್ನುವಂಥ ವಿಚಾರದ ಕುರಿತಾಗಿ ಸ್ಪಷ್ಟತೆ ಉಂಟಾಗಿಲ್ಲ. ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕು, ಯಾರು ಈ ರೀತಿ ಗಲಭೆಯನ್ನು ಮಾಡಿದ್ದಾರೆ, ಅರಾಜಕತೆಯನ್ನು ಉಂಟು ಮಾಡಿದ್ದಾರೆ, ಯಾವ್ಯಾವ ಶಕ್ತಿಗಳು ಇದಕ್ಕಾಗಿ ಕೆಲಸ ಮಾಡ್ತಾ ಇದ್ದಾವೆ, ಅವರಿಗೆ ಮುಂದೆ ದೇಶದಲ್ಲಿ ಆಗುವಂಥ ವಿದ್ಯಮಾನಗಳ ಬಗ್ಗೆ ಯಾವುದೇ ರೀತಿಯ ಕಳಕಳಿ, ಯಾವುದೇ ರೀತಿಯಾದಂಥ ಗಾಂಭೀರ್ಯ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಎರಡನೇದಾಗಿ, ಇದು ಜನ್ಜಿ ವಯೋಮಾನದ ಯುವಕ ಯುವತಿಯರ ಕೃತ್ಯ ಅಂತ ಬೇರೆ ಇದನ್ನು ಬಣ್ಣಿಸಲಾಗ್ತಾ ಇದೆ. ಇವರು ಯಾರಿಗೂ ಕೂಡ ರಾಜಕೀಯದ ಅರಿವಿರೋದಿಲ್ಲ, ಅನುಭವ ಇರೋದಿಲ್ಲ. ಇವರ ಮುಗ್ಧತೆಯನ್ನು ಬಳಸಿಕೊಂಡು ಇತರ ಶಕ್ತಿಗಳು ಕೆಲವು ವಿಧ್ವಂಸಕವಾದಂಥ ಚಟುವಟಿಕೆಗಳಿಗೆ ಕುಮ್ಮಕ್ಕನ್ನು ನೀಡಿರ್ತವೆ. ಈಗ ಬಂದಿರುವಂಥ ಪ್ರಶ್ನೆ, ಯಾವ JusticeSushilaKarki ಅವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವಂಥ ಒಂದು ಪ್ರಪೋಸಲನ್ನು ಇಡಲಾಗಿತ್ತು, ಅದರ ಕುರಿತಾಗಿ ನೆನಗುದಿಗೆ ವಿಷಯ ಬಂದಿದೆ. ಅದಕ್ಕೆ ಕಾರಣ ಇಷ್ಟೇ, ಏನಪ್ಪ ಅಂದರೆ, ಈ ಸುಶೀಲಾ ಕಾರ್ಕಿ ಅವರಿದ್ದಾರಲ್ಲ, ಅವ್ರು ಹೇಳ್ತಾ ಇದ್ದಾರೆ, ಈಗಿರುವಂಥ ಸಂಸತ್ತೇನಿದೆ ಅಸದ್ ಅದನ್ನು ವಿಸರ್ಜನೆ ಮಾಡಿ ಹೊಸ ಸಂಸತ್ತಿನ ರಚನೆ ಆಗಲಿ, ಅದಕ್ಕೆ ನಾನು ಪ್ರಧಾನಿಯಾಗಿ ಬರ್ತೀನಿ, ನಾನು ಈಗಿರುವಂಥ ಸಂಸತ್ತಿಗೆ ಪ್ರಧಾನಿ ಆಗಲಿಕ್ಕೆ ಆಗೋದಿಲ್ಲ. ಸ್ವತಃ ನಿವೃತ್ತ ನ್ಯಾಯಾಧೀಶೆ, ಕಾನೂನು ತಜ್ಞೆ. ಮೊದಲನೇದಾಗಿ ಈಕೆ ಅರ್ಥ ಮಾಡ್ಕೋಬೇಕು, ತಾನು ಆಗ್ತಾ ಇರೋದು ಈ ರೀತಿಯಾದಂಥ ಮಾಬ್ನಿಂದ ಸೆಲೆಕ್ಟ್ ಆದಂಥ ವ್ಯಕ್ತಿ ಈಕೆ. ಈಕೆಯನ್ನು ಕಾನೂನುಬದ್ಧವಾಗಿ ಚುನಾವಣಾ ಪದ್ಧತಿಯ ಮೂಲಕ ಸಾಂವಿಧಾನಿಕವಾಗಿ ಚುನಾವಣೆಯ ಮೂಲಕ ಗೆಲ್ಲಿಸಿರುವಂಥ ಅಭ್ಯರ್ಥಿ ಅಲ್ಲ. ಪರಿಸ್ಥಿತಿಯ ಈ ಬೇಗುದಿಯ ಮಧ್ಯೆ ಹೊರಹೊಮ್ಮಿರುವಂಥ ಒಬ್ಬ ಪ್ರಭೃತಿ. ಅವ್ರು ಹೇಳ್ತಾರೆ, ನೋಡಿ, ಈಗಿರುವಂಥ ಸಂಸತ್ತಿನಲ್ಲಿ ನಾನು ಪ್ರಧಾನಿ ಆಗೋದಿಲ್ಲ ಮತ್ತು ಸಂಸತ್ತನ್ನು ವಿಸರ್ಜಿಸಿ ಅಂತ. ರಾಷ್ಟ್ರಪತಿ ಪೌಂಡಿಲ್ ಅವ್ರು ಹೇಳ್ತಾರೆ, ಇಲ್ಲ, ಆ ರೀತಿ ಸಂಸತ್ತನ್ನು ವಿಸರ್ಜಿಸಲಾಕ ಆಗೋದಿಲ್ಲ, ನೀವು ಏನೇ ಇದ್ರೂ ಈಗ ಹಂಗಾಮಿ ಪ್ರಧಾನಮಂತ್ರಿಗಳು ಮಾತ್ರ. ಇನ್ನೊಂದು ಬಣ ಹೇಳುತ್ತೆ, ಈಕೆ ಭಾರತೀಯ ಮೂಲದವರು, ಇವರನ್ನು ನಾವು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ನಮಗೆ ಮಾವೋವಾದಿಗಳು ಬೇಕು, ಚೈನೀಸು ಬೇಕು ಅಂತ ಮತ್ತೊಂದು ಗುಂಪು ಹೇಳ್ತಾ ಇದೆ. ಎಷ್ಟು ಸಮಸ್ಯೆ ಉದ್ಭವ ಆಗಿದೆ ನೇಪಾಳದಲ್ಲಿ ಅಂದರೆ, ಇಲ್ಲಿರುವಂಥ ಅರಾಜಕ ಸ್ಥಿತಿ ಸರಿ ಹೋಗಿ ಮತ್ತೆ ಸುಭಿಕ್ಷವಾದಂಥ ನಾಡಾಗತ್ತೋ ಇಲ್ಲೋ ಅನ್ನೋದ್ರ ಬಗ್ಗೆ ಅಲ್ಲಿಯ ಜನರಿಗೆ ಅನುಮಾನ ಶುರುವಾಗಿದೆ. ಭಾರತದಲ್ಲಿ ಈ ರೀತಿ ಆಲೋಚನೆ ಮಾಡುವಂಥ ಜನ ಒಂದು ವಿಷಯವನ್ನು ಗಮನಿಸಬೇಕು. ಒಂದು ವ್ಯವಸ್ಥೆಯನ್ನು ಹಾಳು ಮಾಡೋದು ಭಾಳ ಸುಲಭ, ಬೆಂಕಿ ಹಚ್ಚಿಬಿಡ್ಬೋದು. ಆದರೆ ತದನಂತರ ವಾತಾವರಣ ತಿಳಿಗೊಳಿಸೋದಿದೆಯಲ್ಲ, ಅದು ತುಂಬ ಕೌಶಲ್ಯದಿಂದ, ತುಂಬ ಕಾಳಜಿಯಿಂದ, ಮಾನವೀಯತೆಯ ನೆಲೆಗಟ್ಟಿನಲ್ಲಿ ಆಗಬೇಕಾದಂಥ ಕೆಲಸ. ನೀವು ಅಲ್ಲಿ ಗಲಭೆಯನ್ನು ನೋಡಿದ್ದೀರಿ, ಆ ಯುವಕ ಯುವತಿಯರು ಯಾವ ರೀತಿ ನಡ್ಕೋತಾ ಇದ್ರು ನೋಡಿದರೆ, ಈ ರೀತಿಯದಾದಂಥ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಬೇಕಾ ಅನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಒಂದು ಕಾಲಕ್ಕೆ ರಾಜರ ನಾಡಾಗಿದ್ದಂಥ ನೇಪಾಳ ಇವತ್ತು ಮಾವೋವಾದಿಗಳ ಬೀಡಾಗಿದೆ. ಅಲ್ಲಿ ವಾಪಸ್ ಸರ್ಕಾರ ರಚನೆ ಮಾಡುವುದೇ ದೊಡ್ಡ ಸಮಸ್ಯೆಯಾಗಿ ಹೊರಹೊಮ್ಮಿದೆ. ಒಬ್ಬ ಕಮ್ಯುನಿಸ್ಟರು ನಿಂತು ಈ ರೀತಿಯಾದಂಥ ಮಾವೋವಾದಿಗಳು ನಿಂತು ಒಂದು ದೇಶವನ್ನು ಹೇಗೆ ಹಾಳು ಮಾಡಿದರು ಅನ್ನುವುದನ್ನು ನೋಡಿದರೆ ನಿಜಕ್ಕೂ ಪಕ್ಕದ ದೇಶ ಹೀಗಾಗಿದೆಯಲ್ಲ ಅಂತ ಬೇಸರ ಆಗುತ್ತೆ. ಏನಾಗತ್ತೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈಗ ಭಾರತದಲ್ಲಿ ಉಪರಾಷ್ಟ್ರಪತಿಯಾದ ಆಯ್ಕೆಯಾಗಿದ್ದಂಥ ರಾಧಾಕೃಷ್ಣನ್ ಅವರ ಶಪಥಗ್ರಹಣ ನಡೆಯಿತು. ರಾಷ್ಟ್ರಪತಿಗಳಾದಂಥ ದ್ರೌಪದಿ ಮುರ್ಮು ಅವರು ಅವರಿಗೆ ಪ್ರಮಾಣ ವಚನವನ್ನು ಬೋಧಿಸಿದರು. ರಾಷ್ಟ್ರಪತಿ ಭವನದಲ್ಲಿ ಸಮಾರಂಭ ನಡೆಯಿತು. ಅಚ್ಚರಿದಾಯಕವಾಗಿ ಈ ಹಿಂದೆ ಇದ್ರಲ್ಲ ಉಪರಾಷ್ಟ್ರಪತಿ JagdeepDhankar ಅವರು ಕೂಡ ಆಗಮಿಸಿದರು. ಪತ್ನಿಯ ಸಮೇತ ಆಗಮಿಸಿದರು. ಅವರು ಬರೋದಿಲ್ಲ ಅಂತ ಎಲ್ಲರೂ ಪರಿಭಾವಿಸಿದ್ರು, ಆದರೆ ಅವರು ಆಗಮಿಸಿದರು. ಬರಲಾರದ ವ್ಯಕ್ತಿ ಯಾರು ಹೇಳಿ ನೋಡೋಣ. ಬರಲಾರದ ವ್ಯಕ್ತಿ RahulGandhi. RahulGandhi ಯಾಕೆ ಬರಲಿಲ್ಲ ಅಂತ ಪ್ರಶ್ನೆಯನ್ನು ಎತ್ತಲಾಯಿತು. ಏನು ಹೇಳಿರ್ಬೋದು ಹೇಳಿ ಮನುಷ್ಯ? ಉಪರಾಷ್ಟ್ರಪತಿ ಇರೋದು ರಾಜ್ಯಸಭೆಗೆ, ರಾಜ್ಯ ಪಕ್ಷ ರಾಜ್ಯಸಭೆಯ ಪ್ರತಿಪಕ್ಷ ನಾಯಕರು ಇದ್ದಾರಲ್ಲ, ನನ್ನ ಅಗತ್ಯ ಏನಿದೆ ಅಂತ ಈ ಮನುಷ್ಯ ಹೇಳಿದರು. RahulGandhi ನನಗೆ ಸಮಯ ಇಲ್ಲ ಅಂತ ಹೇಳಿದರು. <laughs> ಉಪರಾಷ್ಟ್ರಪತಿ ಅನ್ನೋರು ರಾಷ್ಟ್ರಪತಿಯವರ ಅನುಪಸ್ಥಿತಿಯಲ್ಲಿ ರಾಷ್ಟ್ರಪತಿಯಾಗಿ ಹಂಗಾಮಿಯಾಗಿ ಕೆಲಸವನ್ನು ನಿರ್ವಹಿಸ್ತಾರೆ ಅನ್ನುವಂಥ ಸಂವಿಧಾನಿಕ ನಿಲುವೇ ಈ ಮನುಷ್ಯನಿಗೆ ಶಿಷ್ಟಾಚಾರವೇ ಗೊತ್ತಿಲ್ಲ ಒಂದು. ಎರಡನೇದೊಬ್ಬ ವಿಪಕ್ಷ ನಾಯಕನಾದಂಥ ವ್ಯಕ್ತಿ ರಾಷ್ಟ್ರಪತಿ ಭವನದಲ್ಲಿ ನಡೆಯುವಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿಕ್ಕೆ ಸಿದ್ಧನಿಲ್ಲ ಅಂತಂದರೆ ಈತ ಇನ್ನೂ ಮಾಗಲೇ ಇಲ್ಲ, ಈತನಿಗೆ ಯಾವುದೇ ವಿಷಯ ಗೊತ್ತಿಲ್ಲ ಅನ್ನೋದು ಸ್ಪಷ್ಟವಾಗಿ ಬಿಡತ್ತೆ. ಆಮಂತ್ರಣ ಕಳಿಸಿದವರು ಯಾರು? ಆಮಂತ್ರಣ ಕಳಿಸಿದ್ದು ನರೇಂದ್ರ ಮೋದಿ ಅಲ್ಲ, ಆಮಂತ್ರಣ ಕಳಿಸಿದ್ದು ರಾಷ್ಟ್ರಪತಿಯವರು. ರಾಷ್ಟ್ರಪತಿಯವರು RahulGandhi ಕಳಿಸಿರೋದಿಲ್ಲ, ವಿಪಕ್ಷ ನಾಯಕನಿಗೆ ಕಳಿಸಿರ್ತಾರೆ, ಸಂಸತ್ ಸದಸ್ಯರಿಗೆ ಕಳಿಸಿರ್ತಾರೆ, ಪ್ರಧಾನಮಂತ್ರಿ ಕಳಿಸಿರ್ತಾರೆ, ಉಳಿದ ಎಲ್ಲ ಸಚಿವರಿಗೆ ಕಳಿಸಿರ್ತಾರೆ. ಭಾಗವಹಿಸಬೇಕಾಗಿದ್ದು ಕರ್ತವ್ಯ ಮತ್ತು ಘನತೆ. ರಾಷ್ಟ್ರಪತಿಯವರ ರಾಷ್ಟ್ರಪತಿ ಭವನದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವ ಮೂಲಕ ಈ ದೇಶವನ್ನು ಮುನ್ನಡೆಸುವಲ್ಲಿ ನನ್ನದು ಪಾತ್ರ ಇದೆ ಅಂತ ತೋರ್ಪಡಿಸಿಕೊಳ್ಳಲಿಕ್ಕೆ ಇರುವಂಥ ಒಂದು ಅವಕಾಶವನ್ನು ಈ RahulGandhi ತಳ್ಳಿ ಹಾಕಿದರು. ಅಲ್ಲಿಗೆ ಈ ಮನುಷ್ಯನನ್ನು ಎಷ್ಟು ಗಂಭೀರವಾಗಿ ತೆಗೆದುಕೊಳ್ಳಬೇಕು, ತೆಗೆದುಕೊಳ್ಳಬಾರದು ಎನ್ನುವುದನ್ನು ಆಲೋಚನೆ ಮಾಡಿ. ಇನ್ನು JagdeepDhankar ಬಂದರು. ನೋಡಿ, ಒಬ್ಬ ವ್ಯಕ್ತಿ ಇವರ ದಾಳಕ್ಕೆ ಸಿಲುಕಿ, ವಿಪಕ್ಷದವರ ದಾಳಕ್ಕೆ ಸಿಲುಕಿ ತಾನಿರುವ ಸ್ಥಾನವನ್ನೇ ಕಳ್ಕೊಂಡಂಥ ಮನುಷ್ಯ. ಆತನಿಗೆ ಹಾಗೆ ಮಾಡಬೇಕಾದ ಅಗತ್ಯ ಇರಲಿಲ್ಲ. ಹೇಗಿದ್ರೂ ಇನ್ನು ಎರಡು ವರ್ಷ ಅವ್ರಿಗೆ ಉಪರಾಷ್ಟ್ರಪತಿ ಸ್ಥಾನಮಾನ ಇತ್ತು, ಯಾರೂ ಏನೂ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ. ಇವರೆಷ್ಟೇ ವಾಗ್ದಂಡನೆ ಮಾಡ್ತೀನಿ, ಇವ್ರ ಮೇಲೆ ಯಾವುದೇ ಕ್ರಮ ಕೈಗೊಳ್ತೀನಿ, ವಿಶ್ವಾಸಮತ ಇಲ್ದಂಗೆ ಮಾಡ್ತೀನಿ, ಏನು ಹೇಳಿದರೂ ಕೂಡ ಅದು ಯಾವುದೂ ಕೂಡ ವರ್ಕ್ ಆಗ್ತಿರಲಿಲ್ಲ. ಏಕೆಂದರೆ ಬಹುಮತದಲ್ಲಿದ್ದದ್ದು ನರೇಂದ್ರ ಮೋದಿಯವರ ಸರ್ಕಾರ. JagdeepDhankar ಅವರನ್ನು ರಕ್ಷಿಸುವ ಜವಾಬ್ದಾರಿ ನರೇಂದ್ರ ಮೋದಿಯವರಿಗಿತ್ತು. ಆದರೆ ಯಾರು ತನ್ನನ್ನು ಆಯ್ಕೆ ಮಾಡಿದಾರೋ ಅವರ ವಿರುದ್ಧವೇ ಈ ರೀತಿಯಾದಂಥ ಪಿತೂರಿ ಮಾಡಿದ್ದಕ್ಕೆ JagdeepDhankar ಅಂಥದ್ದೊಂದು ಸ್ಥಾನವನ್ನು ಕಳ್ಕೋಬೇಕಾಗಿತ್ತು. ಈಗ ಹನ್ನೊಂದು ಸೆಪ್ಟೆಂಬರ್ ಎರಡು ಸಾವಿರದ ಮೂವತ್ತರವರೆಗೂ ರಾಧಾಕೃಷ್ಣನ್ ಅವರು ಉಪರಾಷ್ಟ್ರಪತಿಯಾಗಿರ್ತಾರೆ.
ಬಂದದ್ದು ವಿಶೇಷ ಸೋಜಿಗ ಯಾಕೆ ಅಂತಂದರೆ ಆತನಿಗೆ ತನ್ನ ತಪ್ಪಿನ ಅರಿವಾಗಿದೆ JagdeepDhankar ಅನ್ನೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಭಾಳ ಹಾರ್ದಿಕವಾಗಿ ಸಮಾರಂಭದಲ್ಲಿದ್ದರು. ಸ್ವತಃ ಹೋಗಿ ರಾಧಾಕೃಷ್ಣನ್ ಅವ್ರಿಗೆ ಶುಭಾಶಯವನ್ನು ಕೋರಿದರು, ಪುಷ್ಪಗುಚ್ಛವನ್ನು ಕೊಟ್ಟರು. ಉಳಿದವ್ರ ಜೊತೆ ಕೂಡ ಮಾತುಕತೆಯನ್ನು ಆಡ್ಕೊಂಡಿದ್ರು. ಅವ್ರನ್ನ ಯಾವುದೋ ನೇಪಥ್ಯದಲ್ಲಿ ಮೂಲೆಯಲ್ಲಿ ಕೂಡಿಸಿರಲಿಲ್ಲ, ಮೊದಲ ಸಾ ಸಾಲಿನಲ್ಲಿ ಆಸನದಲ್ಲಿ ಅವ್ರನ್ನ ಕೂಡಿಸಲಾಗಿತ್ತು. ಸಿಗಬೇಕಾದಂಥ ಎಲ್ಲ ಗೌರವ ಸತ್ಕಾರ ಎಲ್ಲವೂ ಕೂಡ ಅವರಿಗೆ ಲಭ್ಯ ಆಯಿತು. ಯಾವಾಗಲೂ ಸಾರ್ವಜನಿಕ ಜೀವನದಲ್ಲಿ ಮನುಷ್ಯ ತಪ್ಪು ಮಾಡಿದ ಮೇಲೂ ಕೂಡ ತಿದ್ದುಕೊಳ್ಳಿಕ್ಕೆ ಅವಕಾಶ ಇರುತ್ತೆ, ಅದಕ್ಕೆ ಸಾಕ್ಷಿಯಾಗಿ ಅವ್ರು ನಿಲ್ತಾರೆ. JagdeepDhankar ಯಾವಾಗ ರಾಜೀನಾಮೆ ಕೊಟ್ಟರೋ ಅದಾದ ಮೇಲೆ ಅವರು ಬಾಯಿಗೆ ಬಂದ ಹಾಗೆ ಮಾತಾಡ್ತಾರೆ ಅಂತ ಎಲ್ಲರೂ ನಿರೀಕ್ಷೆ ಮಾಡಿದರು. ಏಕೆಂದರೆ ಆತನ ಒಳಗಡೆ ಇರುವಂಥ ಬೇಗುದಿ, ಇದ್ದಕ್ಕಿದ್ದ ಹಾಗೆ ಸ್ಥಾನ ಕಳ್ಕೊಂಡಂಥ ಸಂದರ್ಭ ಎಲ್ಲವನ್ನೂ ನೋಡಿದರೆ ಆತ ತಕ್ಷಣದಲ್ಲಿ ಪ್ರತಿಕ್ರಿಯಿಸಬೇಕು ಅಂಥದ್ದೊಂದು ಪರಿಸ್ಥಿತಿಯಲ್ಲಿ ಪರಿಸ್ಥಿತಿಯ ಶಿಶು ಅವರಾಗಿದ್ದರು. ಆದರೆ ಆತ ಸ್ಥಿಮಿತಕ್ಕೆ ಬರಲಿಕ್ಕೆ ತಿಂಗಳುಗಟ್ಟಲೆ ಸಮಯ ತಗೊಂಡ್ರು. ಅದಾದಮೇಲೆ ಟೆನ್ನಿಸ್ ಆಟಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂಥ ವಿಷಯ ಬಂತು. ಅದಾದಮೇಲೆ ಬೇರೆ ಜನರನ್ನ ಯಾರನ್ನೂ ಹತ್ತಿರ ಸೇರಿಸ್ತಾ ಇಲ್ಲ ಅನ್ನುವಂಥ ಮಾಧ್ಯಮಗಳ ವರದಿಗಳು ಬರಲಿಕ್ಕೆ ಶುರುವಾದವು. ಕಪಿಲ್ ಸಿಬಲ್ ಅವರು ಎಲ್ಲಿ ಹೋಗಿದ್ದಾರೆ ಅಂತ ಅವ್ರ ಬಗ್ಗೆ ಕೋರ್ಟ್ನಲ್ಲಿ ಕೇಸ್ ಹಾಕ್ತೀನಿ ಅಂತ ಕೂಡ ಓಡಾಡ್ತಾ ಇದ್ರು. ಆದರೆ ಇವತ್ತಿಗೆ ಒಂದು ಶುಭಂ ಅಂತ ಬರೆಯುವ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶುಭಂ ಅಂತ ಬರೆಯುವ ಮೂಲಕ ಒಂದು ದೊಡ್ಡ ವಿವಾದಕ್ಕೆ ತೆರೆಯನ್ನು ಎಳೆದ್ಬಿಟ್ರು JagdeepDhankar. ನನಗೆ ಭಾಳ ಸಂತೋಷ ಆಯ್ತು ಆ ವಿಷಯಕ್ಕೆ. JagdeepDhankar ಅವರ ಮಾತು, ಅವರ ಅನುಭವ ಎಲ್ಲವೂ ನನಗೆ ಒಂದು ಕಾಲಕ್ಕೆ ತುಂಬ ಇಷ್ಟ ಆಗಿದ್ದು. ಆದರೆ ಸರ್ಕಾರವನ್ನೇ ಬೀಳಿಸುವಂಥ ಸಂಚುಗಾರಿಕೆ ಮಾಡಿದ್ದಾರೆ ಅಂದಾಗ ಯಾರಿಗಾದರೂ ಅವರ ಬಗ್ಗೆ ಬೇಸರ ಉಂಟಾಗುವುದು ಸ್ವಾಭಾವಿಕ. ಇನ್ನು ನಿಮಗೆ ಗೊತ್ತಿದೆ, ಬಿಹಾರದ ದರ್ಭಂಗಾದಲ್ಲಿ ಹೀರಾಬೇನ್ ಅವ್ರನ್ನ ಅತ್ಯಂತ ತುಚ್ಛವಾಗಿ RahulGandhi ವೇದಿಕೆಯಲ್ಲಿ ಹಿಂದೆ ಅವ್ರ ಬಗ್ಗೆ ಮಾತನಾಡಲಾಗಿತ್ತು. ಅದು ಬಿಹಾರದ ಚುನಾವಣೆ ಯಾವ ದೊಡ್ಡ ಮಟ್ಟದ ವಿವಾದ ಉಂಟು ಮಾಡ್ತು ಅಂತಂದರೆ, ಬಿಹಾರದ ಜನರೇ ಕಾಂಗ್ರೆಸ್ಸಿನ ಕುರಿತಾಗಿ ತೀರಾ ಉದಾಸೀನ ಮಾಡುವಂಥ, ತಾತ್ಸಾರ ಮಾಡುವಂಥ ಸ್ಥಿತಿ ಹೊರಟೋಯ್ತು. ನೋಡಿ, ಈ ರೀತಿ ಆದಾಗ ಯಾವಾಗಲೂ ನಾಯಕರಾದವರು ಏನು ಮಾಡಬೇಕು ಅಂತಂದರೆ, ಇದನ್ನು ಹೇಗಾದರೂ ಮಾಡಿ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು. ನಾಯಕರಾದವರು ಯಾರೋ ಬೇರೆಯವರು ತಪ್ಪು ಮಾಡಿದರೂ ಕೂಡ ಈ ರೀತಿ ಒಬ್ಬ ತಾಯಿಯ ಬಗ್ಗೆ ಮಾತನಾಡಬಾರ್ದು, ಹೀಗೆಲ್ಲ ಮಾತನಾಡುವುದು ರಾಜಕಾರಣ ಆಗೋದಿಲ್ಲ, ನಾವು ಅದಕ್ಕಾಗಿ ಕ್ಷಮೆ ಕೇಳ್ತೇನೆ. ಅವರಿಗೆ ಹೇಗೆ ಮೋದಿಯವರಿಗೆ ತಾಯಿಯೋ ಹಾಗೆ ನಮಗೂ ಅವ್ರ ತಾಯಿಯ ಸಮಾನದವರು ಅಂತ ಒಂದು ಮಾತನ್ನು ಹೇಳ್ಬಿಟ್ಟಿದ್ರೆ RahulGandhi ದೊಡ್ಡ ವ್ಯಕ್ತಿ ಆಗಿಬಿಡೋರು. ಅವತ್ತು RahulGandhi ವಿವಾದದಿಂದ ಬಾಯಿ ಚಪ್ಪರಿಸಿಕೊಂಡು ಇದನ್ನು ಸಂತೋಷಪಟ್ಟರು. ಈಗ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಅದೇ ಬಿಹಾರದ ಕಾಂಗ್ರೆಸ್ನವರು ಒಂದು ಎ ಐನಲ್ಲಿ ಒಂದು ವಿಡಿಯೋ ಮಾಡಲಾಗಿದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ. ಆ ವಿಡಿಯೋವನ್ನು ಇಲ್ಲಿ ತೋರಿಸ್ಲಿಕ್ಕಾಗಲ್ಲ, ಕಾಪಿರೈಟ್ ಬರುತ್ತೆ ಅನ್ನುವಂಥ ಆತಂಕಕ್ಕೆ ನಾನು ತೋರಿಸ್ತಾ ಇಲ್ಲ. ಹೂಬೆ ಹೂಬ್ ನರೇಂದ್ರ ಮೋದಿಯವರು ಮತ್ತು ಹೀರಾಬೇನ್ ಇದ್ದಾರೆ. ನರೇಂದ್ರ ಮೋದಿಯವರು ನಡ್ಕೊಂಬರ್ತಾರೆ, ಬಂದು ಹೇಳ್ತಾರೆ ಓಟ್ ಚೋರಿ ಆಯಿತು, ಗದ್ದಿ ಚೋರಿ ಎಲ್ಲ ಆಯಿತು, ಇನ್ನು ಮುಂದೆ ಏನು ಮಾಡಬೇಕು ಅಂತ ನಾಳೆ ಆಲೋಚನೆ ಮಾಡಬೇಕು ಅಂತ ಬೆಡ್ ಬಂದು ಬೆಡ್ಡಲ್ಲಿ ಮಲ್ಕೋತಾರೆ. ಆ ಕಡೆಯಿಂದ ಹೀರಾಬೇನ್ ಬರ್ತಾರೆ. ಎಷ್ಟು ಅಂತ ನನ್ನನ್ನು ಇಟ್ಕೊಂಡು ನನ್ನ ಹೆಸರು ಹೇಳ್ಕೊಂಡು ನೀನು ರಾಜಕೀಯ ರಾಜಕಾರಣ ಮಾಡ್ತಾ ಇದೀಯಾ, ಈಗಾಗಲೇ ಬಿಹಾರದ ರಾಜಕಾರಣದಲ್ಲಿ ನಾನು ಬಳಸ್ಕೊಂಡ್ಬಿಟ್ಟೆ, ಎಲ್ಲ ಕಡೆ ಇದೇ ರೀತಿ ಮಾಡ್ಕೊಂಡು ಓಡಾಡಿದರೆ ನಾನು ಏನು ಮಾಡಲಿ ಅಂತ ಮಗನಿಗೆ ತಾಯಿ ಹೀರಾಬೇನ್ ಪ್ರಶ್ನೆ ಕೇಳ್ತಾರೆ.
ಈ ರೀತಿಯಾದ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಒಂದು ವಿಡಿಯೋ ಈಗ ಹರಿಬಿಡಲಾಗಿದೆ ಬಿಹಾರದ ಚುನಾವಣೆಯ ಸಂದರ್ಭದಲ್ಲಿ. ಸಂಪೂರ್ಣವಾಗಿ ಕುತ್ಸಿತ ಮನಸ್ಥಿತಿಯ, ನೀಚ ಮನಸ್ಥಿತಿಯ, ಕ್ರಿಯೇಟಿವ್ ಅಲ್ಲದ ಒಂದು ವಿಡಿಯೋ ಇವತ್ತು ವೈರಲ್ ಆಗಿದೆ. ಈ ವಿಡಿಯೋ ಇದೆಯಲ್ಲ, ಈ ವಿಡಿಯೋ ನೋಡಿದರೆ ಕಾಂಗ್ರೆಸ್ಸಿನ ಸ್ಥಿತಿ ಹೇಗಿದೆ ಇವತ್ತು ಅಂತ ಯಾರಿಗೆ ಬೇಕಾದರೂ ಗೊತ್ತಾಗುತ್ತೆ. ಅಂಥ ತುಚ್ಛ ಅಭಿರುಚಿಯ ಜನ ಅನ್ನೋದು ಸ್ಪಷ್ಟ ಆಗುತ್ತೆ. ಇದ್ರ ಕುರಿತು ಭಾರತೀಯ ಜನತಾ ಪಾರ್ಟಿ ಇನ್ನಲ್ಲದ ಹಾಗೆ ಹರಿಹಾಯ್ತಾ ಇದೆ. ಕಾಂಗ್ರೆಸ್ನಿಂದ ಒಂದು ಕೌಂಟ್ರ್ ಬರುತ್ತೆ, ಏನಂತ, ನೀವು ಇಂದಿರಾ ಗಾಂಧಿ ಬಗ್ಗೆ ಮಾತಾಡೋದಿಲ್ವಾ, ನೀವು ಜವಾಹರ್ಲಾಲ್ ನೆಹರು ಬಗ್ಗೆ ಮಾತಾಡೋದಿಲ್ವಾ ಅಂತ ಕೇಳ್ತಾರೆ. ಜವಾಹರ್ಲಾಲ್ ನೆಹರು ಅವರು ತ ಅಜ್ಜನಲ್ವಾ, ಇಂದಿರಾ ಗಾಂಧಿ ಅಜ್ಜಿ ಅಲ್ವಾ, ಅವ್ರ ಬಗ್ಗೆ ನೀವು ಮಾತಾಡಬಹುದು, ನಾವು ಹೀರಾಬೆನ್ ಬಗ್ಗೆ ಮಾತಾಡಬಾರ್ದಾ ಅಂತ ಇವರು ಕೌಂಟ್ರ್ ಕಾಂಗ್ರೆಸ್ನವರು. ಜವಾಹರ್ಲಾಲ್ ನೆಹರು ರಾಜಕಾರಣಿಯಾಗಿದ್ದರು. ಎಡ್ವಿನಾ ಮೌಂಟ್ ಬ್ಯಾಟನ್ ಜೊತೆ ಇವರು ಸರಸ ಸಲ್ಲಾಪಾಡೋ ವಿಡಿಯೋಗಳೆಲ್ಲ ಕಡೆ ಹರಿದಾಡ್ತಾ ಇದ್ದಾವೆ, ಫೋಟೋಗಳಿದ್ದಾವೆ. ಮೌಂಟ್ ಬ್ಯಾಟನ್ಗೂ ವಿಷಯ ಗೊತ್ತಿತ್ತು. ಇವರು ಸಿಗಾರ್ ಹಿಡ್ಕೊಂಡು ಆಕೆ ಹೆಗಲ ಮೇಲೆ ಕೈ ಹಾಕ್ಕೊಂಡು ಓಡಾಡಿರುವಂಥ ಚಿತ್ರಗಳೆಲ್ಲ ಕಡೆ ರಾರಾಜಿಸ್ತಾ ಇರ್ತವೆ. ಇಂದಿರಾ ಗಾಂಧಿ ಸರ್ವಾಧಿಕಾರಿ ಧೋರಣೆ ಮಾಡಿದಂಥ ರಾಜಕಾರಣಿ. ಅವರು ರಾಜಕಾರಣದಲ್ಲಿದ್ದವ್ರನ್ನ ವಿಷಯ ಸಂಬಂಧಪಟ್ಟ ಹಾಗೆ ಎಳೆಯೋದ್ರಲ್ಲಿ ಯಾವುದೇ ಪ್ರಮಾದವೂ ಅನಿಸೋದಿಲ್ಲ, ಅದು ಕ ಅದು ಮಾಡಲಾರದ ಕೆಲಸ, ಮಾಡಬಾರದ ಕೆಲಸವೂ ಅಲ್ಲ. ಆದರೆ ಹೀರಾಬೆನ್ ಒಂದೇ ಒಂದು ದಿವಸ ಪ್ರಧಾನಮಂತ್ರಿ ನಿವಾಸದಲ್ಲಿ ಬಂದು ಉಳ್ಕೊಂಡು ಈ ಸುಖ ಸಕಲ ಸುಪ್ಪತ್ತಿಗೆಯ ಸುಖವನ್ನು ಅನುಭವಿಸ್ತಿಲ್ಲ. ತನ್ನ ಖಾಸಗಿ ನಿವಾ ನಿವಾಸದಲ್ಲಿ ಎಲ್ಲಿರ್ತಿದ್ರು ಅಲ್ಲಿ ಅವರಿರೋರು. ನರೇಂದ್ರ ಮೋದಿ ಹುಡ್ಕೊಂಡು ಹೋಗಿ ಅವರ ಕಾಲ ಬಳಿ ಹೋಗಿ ಕೂತ್ಕೋತಾ ಇದ್ರು. ತನ್ನ ತಾಯಿ ಮಗನ ಸಂಬಂಧವನ್ನು ನೋಡಬೇಕು, ಪುತ್ರವಾತ್ಸಲ್ಯವನ್ನು ನೋಡಬೇಕು ಅಂದರೆ, ಮಾತೃವಾತ್ಸಲ್ಯವನ್ನು ನೋಡಬೇಕು ಅಂದರೆ ನರೇಂದ್ರ ಮೋದಿ ಮತ್ತು ಹೀರಾಬೆನ್ ಅವರ ಚಿತ್ರಗಳು, ಹಳೆಯ ಚಿತ್ರಗಳನ್ನ ತೆಗೆದು ನೋಡಿ ಗೂಗಲಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಯಾರು ರಾಜಕಾರಣಕ್ಕೆ ಸಂಬಂಧ ಇರಲಾರ್ದಂಥ ಒಬ್ಬ ತಾಯಿಯ ಬಗ್ಗೆ ಈ ರೀತಿ ನೀಚವಾದಂಥ ವಿಡಿಯೋವನ್ನು ರಾಜಕಾರಣದ ಹೆಸರಿನಲ್ಲಿ RahulGandhi ಅವರ ಪಟಾಲಂ ಬಿಟ್ಟಿದೆಯಲ್ಲ, ಇವರು ಯಾವ ಮಟ್ಟಿಗೆ ಹತಾಶರಾಗಿರಬಹುದು ಆಲೋಚನೆ ಮಾಡಿ ನೋಡಿ. ಇನ್ನು ಕೊನೆಯ ಸುದ್ದಿ ಇವತ್ತಿಗೆ, ಬೇರೆ ವಿದೇಶ ವಿಚಾರಗಳನ್ನ ಮಧ್ಯಾಹ್ನದ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಇದ್ದಕ್ಕಿದ್ದ ಹಾಗೆ ನಿನ್ನೆ ದಿಲ್ಲಿ ಮತ್ತು ಬಾಂಬೆ ಹೈಕೋರ್ಟ್ನಲ್ಲಿ ಬಾಂಬ್ಗಳನ್ನು ಇಡಲಾಗಿದೆ ಅಂತ ಒಂದು ಮೇಲ್ ಬಂದ್ಬಿಡ್ತು. ಫಸ್ಟು ದಿಲ್ಲಿಯಲ್ಲಿ ಬಂತು, ಅದಾದಮೇಲೆ ಬಾಂಬೆದಲ್ಲಿ ಬಂತು. ಇದು ಸ್ವಲ್ಪ ಆತಂಕವನ್ನು ಉಂಟು ಮಾಡುವ ವಿಚಾರವೇ. ಯಾಕೆಂತಂದ್ರೆ ನಿಮಗೆ ಗೊತ್ತಿದೆ, ಎರಡು ದಿವಸದ ಕೆಳಗೆ ದಿಲ್ಲಿಯ ನಿಜಾಮುದ್ದೀನಲ್ಲಿ ಐದು ಜನ ಆತಂಕಿಗಳನ್ನು ಹಿಡ್ಕೊಂಡು ಹೋಗಿ ಒಳಗಡೆ ಹಾಕಿದ್ದಾರೆ ಕ್ರೈಮ್ ಬ್ರಾಂಚಿನಲ್ಲಿ. ತಮಗೆ ಗೊತ್ತಿರುವಂಥ ವಿಚಾರ. ಇವರು ಇಡೀ ದೇಶವನ್ನು ಖಿಲಾಫತ್ ದೇಶ ಮಾಡಬೇಕು ಅಂತ ಓಡಾಡ್ತಾ ಇದ್ದವರು. ಅದ್ರ ಕುರಿತಾದಂಥ ವಿಶೇಷ ಸಂಚಿಕೆಯನ್ನು ಇವತ್ತು ಸಂಜೆ ಆರು ಗಂಟೆಯ ಸ ವಿಡಿಯೋದಲ್ಲಿ ತಮಗೆ ಸವಿಸ್ತಾರವಾಗಿ ಚಿತ್ರಗಳ ಸಹಿತ ಅವ್ರು ಮಾಡಿರುವಂಥ ಮೋಡಸ್ ಆಪರಂಡಿಯ ಬಗ್ಗೆ ಎಲ್ಲ ಹೇಳಿದ್ದೀನಿ. ಸಂಜೆಯ ವಿಡಿಯೋದಲ್ಲಿ ಅದನ್ನು ನೋಡ್ತೀರಾ ನೀವು. ಈ ರೀತಿ ಉಗ್ರರು ಎಲ್ಲ ಕಡೆ ಹರಿದಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಕೋರ್ಟ್ಗೆ ಈ ರೀತಿ ಮೇಲ್ ಇಮೇಲ್ ಬಂದ ಸಂದರ್ಭದಲ್ಲಿ ಆತಂಕ ಆಗತ್ತೆ. ಎಲ್ಲರನ್ನೂ ಜಾಗ ಖಾಲಿ ಮಾಡಿಸಲಾಯಿತು. ತದನಂತರ ಇದು ಫೇಕ್ ಅಂತ ಗೊತ್ತಾಯಿತು. ಕಾರಣ ಏನು ಅಂತ ಯೋಚನೆ ಮಾಡಬೇಕು. ಮೊದಲನೇದಾಗಿ ಶುಕ್ರವಾರ ಜುಮ್ಮಾ, ವಿಶೇಷ ದಿನ, ಪವಿತ್ರ ದಿನ ಅವರಿಗೆ ನಮಾಜ್ ಮಾಡುವ ದಿವಸ. ಎರಡನೇದ್ದು, ಅದೇ ದಿಲ್ಲಿಯ ಕೋರ್ಟಲ್ಲಿ ಉಮರ್ ಖಾಲಿದ್ದು ಶರ್ಜಿಲ್ ಇಮಾಮನ ಬೇಲ್ ಅರ್ಜಿಗಳನ್ನು, ಜಾಮೀನು ಅರ್ಜಿಗಳನ್ನು ನಿರಾಕರಿಸಿದ್ದಾರೆ ಜಡ್ಜ್ಗಳು. ಆ ಸೇಡನ್ನು ತೀರಿಸ್ಕೊಳ್ಳಿಕ್ಕೆ ಈ ರೀತಿಯಾದಂಥ ಕುತಂತ್ರ ಮಾಡಿರಬಹುದಾ ಅನ್ನುವಂಥ ನಿರೀಕ್ಷೆ ಇತ್ತು. ಅದೃಷ್ಟವಶಾತ್ ಹುಸಿ ಅಂತ ಗೊತ್ತಾಯಿತು ವಿಷಯ. ಮೇಲನ್ನು ಚೆಕ್ ಮಾಡಿದರೆ ಪಾಕಿಸ್ತಾನದಿಂದ ಬಂದದ್ದು ಅಂತ I P address ಸ್ಪಷ್ಟ ಆಯಿತು. ಅದಾದ ಮೇಲೆ ಬಾಂಬೆ ಕೋರ್ಟ್ನಲ್ಲಿ ಬಾಂಬೆ ಕೋರ್ಟ್ನಲ್ಲೂ ಕೂಡ ಇದೇ ರೀತಿ ಹುಸಿ ಬಾಂಬ್ನ ಸುದ್ದಿ ಕೆಲಕಾಲ ಉದ್ವಿಗ್ನತೆಯನ್ನು ಉಂಟು ಮಾಡಿತ್ತು. ಬಾಕಿ ವಿಷಯಗಳಿಗಾಗಿ ಮಧ್ಯಾಹ್ನದ ಸಂಚಿಕೆಯಲ್ಲಿ ಹೇಳ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.